Hi all, ಎಲ್ಲರಿಗೂ ನಮಸ್ತೆ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ನಾವು ISKCON ಟೆಂಪಲ್ಗೆ ಹೋಗ್ತಿದ್ದೀವಿ. ಅದಕ್ಕೋಸ್ಕರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾವು ಮನೆಯಿಂದ ಹೊರಡೋ ಅಷ್ಟರೊಳಗಡೆ ಆಲ್ರೆಡಿ ಸಂಜೆ 5 ಗಂಟೆ ಆಗಿಬಿಟ್ಟಿತ್ತು. ಆ್ಯಕ್ಚುಲಿ ನನಗೆ ಮುಂಬೈ ಕೂಡ ISKCON temple ಇದೆ ಅಂತಲೇ ನನಗೆ ಗೊತ್ತಿರಲಿಲ್ಲ. ನಾನು ಫಸ್ಟ್ ಟೈಮ್ ಹೋಗ್ತಿರೋದು ಇಲ್ಲಿ ಟೆಂಪಲ್ಗೆ. ISKCON temple ಇರೋದು ಜುಹು ಅನ್ನೋ ಅಂತ ಒಂದು ಪ್ಲೇಸ್ನಲ್ಲಿ. ಸೊ ನಮ್ಮನೆಯಿಂದ ಜುಹುಗೆ ಹೋಗೋದಕ್ಕೆ ಒಂದು ಅರ್ಧ ಗಂಟೆ ಆಗುತ್ತೆ. ನಾವು ಬೈಕ್ನಲ್ಲಿ ಹೋಗಿದ್ವಿ. ಸೊ ಇದೇ ಮುಂಬೈಲಿರುವಂಥ ISKCON temple.
ಈ ಕಡವ ಜೇಜಿ, ಕೈ ಮುಗಿ ಜೇಜಿಗೆ.
ದೇವಸ್ಥಾನದ ಒಳಗಡೆ ಎಂಟ್ರಿ ಆಗುವಾಗ ಈ ರೀತಿಯಾದಂಥ ಒಂದು ಗಾರ್ಡನ್ ರೀತಿಯಾಗಿ ಮಾಡಿದ್ದಾರೆ, ಚೆನ್ನಾಗಿತ್ತು. ಹಾಗೆ ಇದು ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಬೆಂಗಳೂರಿನಲ್ಲೂ ನಾನು ISKCON ಟೆಂಪಲ್ಗೆ ಹೋಗಿದ್ದೀನಿ, ಬರೀ ಒಂದೇ ಒಂದು ಸಲ ಹೋಗಿರೋದು ಅಷ್ಟೇ. ಅದು 12ತಲ್ಲಿ ಇರುವಾಗ ಹೋಗಿದ್ದು. ಅಂದರೆ ರಿಲೇಷನ್ ಮನೆಗೆ ಹೋಗಿದ್ವಿ ನಾವು. ಆವಾಗ ನಾವು ಸುತ್ತಾಡೋದಕ್ಕೆ ಹೋಗಿದ್ದಾಗ ಬರೀ ISKCON temple ಮಾತ್ರ ನಾನು ಬೆಂಗಳೂರಲ್ಲಿ ನೋಡಿರೋದು. ಸೊ ಅದು ನಂಗೆ ನೆನಪಾಗ್ತಿತ್ತು. ಅಲ್ಲಿ ಬೆಂಗಳೂರಲ್ಲಿರುವಂಥ ISKCON temple ಇನ್ನೂ ದೊಡ್ಡದಾಗಿದೆ, ಬಟ್ ಇದು ಸ್ವಲ್ಪ ಚಿಕ್ಕದು ಅಂತ ನನಗೆ ಅನ್ನಿಸ್ತು. ಹಾಗೆ ನನ್ನ ಹಸ್ಬೆಂಡ್ ಮುಂಬೈಲಿದ್ರೂ ಕೂಡ ಅವ್ರು ಫಸ್ಟ್ ಟೈಮ್ ಅಂತ ISKCON ಟೆಂಪಲಿಗೆ ಬರ್ತಿರೋದು. ಸೊ ಇನ್ನು ಒಳಗಡೆ ದೇವಸ್ಥಾನದ ಒಳಗಡೆ ಎಂಟ್ರಿ ಆಗೋದಕ್ಕಿಂತ ಮುಂಚೆ ಕೈ ಕಾಲು ತೊಳ್ಕೊಂಡು ಒಳಗಡೆ ಹೋಗ್ಬೇಕಿತ್ತು. ಸೊ ಕೈ ಕಾಲು ತೊಳ್ಕೊಂಡು ಒಳಗಡೆ ಎಂಟರ್ ಆದ್ವಿ. ಹಾಗೆ ಎಂಟರ್ ಆಗ್ತಿರುವಾಗ ಫ್ರೂಟ್ಸ್ ಮತ್ತು ಭಗವದ್ಗೀತೆನ ಮಡಗಿದ್ರು. ನಾವು ಬೇಕಂದರೆ ಇದನ್ನು ದುಡ್ಡು ಪೇ ಮಾಡಿ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ಮನೆಗೆ ತೊಗೊಂಡು ಹೋಗ್ಬೋದು. ಸೊ ಇದನ್ನು ನೋಡ್ಕೊಂಡು ಒಳಗಡೆ ಹೋದ್ವಿ. ಇನ್ನು ಒಳಗಡೆ ಎಂಟರ್ ಆಗ್ತಿದ್ದಂಗೆ ಒಳಗಡೆ ವೈಟ್ ಮಾರ್ಬಲಿಂದ ಮಾಡಿರುವಂಥದ್ದು ಕಾಣಿಸುತ್ತೆ. ತುಂಬ ಚೆನ್ನಾಗಿತ್ತು, ಎಲ್ಲ ವೈಟ್ ವೈಟ್ ಕಾಣಿಸ್ತಿತ್ತು. ತುಂಬ ಕ್ಲೀನಾಗಿ ಕೂಡ ಮೇಂಟೈನ್ ಮಾಡಿದರು. ಹಾಗೆ ನಮ್ಮಲ್ಲಿ ಸಾಕಷ್ಟು ಜನಕ್ಕೆ ಇಸ್ಕಾನ್ ಅಂದರೆ ಏನು ಅಂತ ಗೊತ್ತಿರಲ್ಲ. ಸೊ ಇಸ್ಕಾನ್ ಅಂತ ಅಂದರೆ International Society for Krishna Consciousness ಅಂತ. ಇದನ್ನು ಹರೇ ಕೃಷ್ಣ ಮೂವ್ಮೆಂಟ್ ಅಂತಲೂ ಕೂಡ ಕರೀತಾರೆ. ಇನ್ನು ದೇವಸ್ಥಾನದ ಒಳಗಡೆ ಎಂಟರ್ ಆಗ್ತಿದ್ದಂಗೆ ಸೈಡಲ್ಲಿ ಸಾಕಷ್ಟು ದೇವರ ಸ್ಟ್ಯಾಚುಸ್ಗಳಿದ್ದು. ಸೊ ಇದರಲ್ಲಿ ಇಸ್ಕಾನ್ ಮೂವ್ಮೆಂಟ್ ಹೆಂಗೆ ಸ್ಟಾರ್ಟ್ ಆಯಿತು, ಮತ್ತು ಕೃಷ್ಣ ಮತ್ತು ಅರ್ಜುನನ ಕತೆ, ಹಾಗೆ ಸ್ವಾಮಿ ಉಗ್ರ ನರಸಿಂಹನ ಕತೆ, ಸೊ ಈ ರೀತಿ ಎಲ್ಲ ಸ್ಟ್ಯಾಚುಸ್ಗಳು ಮತ್ತು ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಕೂಡ ಇತ್ತು. ಸೊ ನನಗಿಲ್ಲಿ ಉಗ್ರ ನರಸಿಂಹನ ನೋಡಿ ತುಂಬಾ ಖುಷಿ ಆಯಿತು. ಯಾಕಂತ ಅಂದರೆ ನಮಗೆ ಅಂದರೆ ಸೌತ್ ಸೈಡ್ ಅವ್ರಿಗೆ ಮಾತ್ರ ಉಗ್ರ ನರಸಿಂಹನ ಬಗ್ಗೆ ಗೊತ್ತಿರೋದು, ನಾರ್ತ್ ಕಡೆಯವ್ರಿಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದೆ. ಸೊ ಇಲ್ಲಿ ಆ ಸ್ಟ್ಯಾಚು ನೋಡಿ ನನಗೆ ತುಂಬಾ ಖುಷಿ ಆಯಿತು. ಹಾಗೆ ಇಲ್ಲಿ ರಾಮ, ಲಕ್ಷ್ಮಣ ಮತ್ತು ರಾವಣನ ಹೆಂಗೆ ಸಂಹಾರ ಮಾಡಿದ್ದು ಇದ್ರ ಬಗ್ಗೆನೂ ಕೂಡ ಎಲ್ಲ ಸ್ಟ್ಯಾಚುಸ್ ಇದ್ದು, ಅದ್ರ ಬಗ್ಗೆ ಎಲ್ಲ ಕತೆ ಎಲ್ಲ ಇತ್ತು. ಸೊ ಇದೇ ರೀತಿಯಾಗಿ ಉದ್ದಕ್ಕೂ ಬೇರೆ ಬೇರೆ ಸ್ಟ್ಯಾಚುಸ್ಗಳು, ಸೊ ಅದ್ರ ಕತೆಗಳೆಲ್ಲ ಇದ್ದು. ನಾವು ಬೇಕಂದ್ರೆ ಇದನ್ನೆಲ್ಲ ಓದಿ ತಿಳ್ಕೊಂಡು ಇನ್ಫಾರ್ಮೇಷನ್ನ ಹೋಗ್ಬೋದು.
ವಾಲ್ಮೀಕಿ.
ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಕುತ್ಕೊಂಡು ಹೋಗೋಣ ಸ್ವಲ್ಪ ಹೊತ್ತು ಅಂತ ಹೇಳಿ ಬಂದ್ವಿ. ಸೊ ಇವತ್ತು ವೀಕ್ ಡೇ ಆಗಿದ್ರೂ ಕೂಡ ಎಷ್ಟೊಂದು ಜನ ಇದ್ದಾರೆ ಅಂತ ನೀವು ನೋಡ್ಬೋದು. ಇವತ್ತು ನಾವು ಬಂದಿದ್ದು ಮಂಡೇ. ಸೊ ಮಂಡೇನೂ ಕೂಡ ಎಷ್ಟೊಂದು ಜನ ಇದ್ದರು. ಹಾಗೆ ಇಲ್ಲಿ ಭಗವದ್ಗೀತೆನ ಜೋಕಾಲಿ ಮೇಲೆ ಮಡಗಿ ಪೂಜೆ ಕೂಡ ಮಾಡಿದರು. ಇನ್ನು ನಮ್ಮ ಪಾಪುಗೆ ಇಲ್ಲಿ ಕರ್ಕೊಬಂದಿದ್ದು ತುಂಬಾ ಖುಷಿ ಆಯಿತು. ಸ್ವಲ್ಪ ಸ್ಪೀಷಿಯಸ್ ಆಗಿತ್ತಲ್ಲ, ಸೊ ಚೆನ್ನಾಗಿ ಆಟ ಆಡ್ತಿದ್ದ. ಪಾಪು ಮಲಗಿದ್ದ, ಅವನ್ನ ಹಂಗೆ ರೆಡಿ ಮಾಡಿ ಕರ್ಕೊಬಂದ್ಬಿಟ್ಟೆ. ಅದಕ್ಕೋಸ್ಕರ ಎದ್ದ ತಕ್ಷಣನೇ ಏನು ಎಲ್ಲ ಹೊರಗಡೆ ಕರ್ಕೊಬಂದಿದ್ದಾರಲ್ಲ, ಎಷ್ಟೊಂದು ಜನ ಇದ್ದಾರಲ್ಲ ಅಂತ ಹೇಳಿ ತುಂಬ ಖುಷಿಯಾಗ್ಬಿಟ್ಟಿದ್ದ ಅವನು. ಇನ್ನು ನೆಕ್ಸ್ಟ್ ನಾವು ಅಲ್ಲಿಂದ ಹೊರಗಡೆ ಹೋದ್ವಿ. ಇದು ಎಕ್ಸಿಟು. ಬೇಕಾದ್ರೆ ನಾವು ಇಲ್ಲಿ ಕುತ್ಕೊಂಡು ಬೇಕಾದ್ರೆ ಧ್ಯಾನ ಮಾಡಿ ಕೂಡ ಹೋಗ್ಬೋದು. ಇನ್ನು ಎಕ್ಸಿಟ್ ಆಗ್ತಿರುವಂಥ ಸಮಯದಲ್ಲಿ ಇಲ್ಲಿ ತುಂಬ ಸ್ಟೋರ್ಗಳು ಸಿಗ್ತವೆ. ಅಂದರೆ ಬುಕ್ಗಳೆಲ್ಲ ಮಾರ್ತಿದ್ರು, ನಮ್ಗೆ ಬೇಕಾದ್ರೆ ಬುಕ್ ತೊಗೋಬೋದು. ಮತ್ತು ಇನ್ನು ಹೊರಗಡೆ ಹೋಗ್ಬೇಕಾದ್ರೆ ಈ ರೀತಿ ಬಹಳಷ್ಟು ಶಾಪ್ಗಳಿದ್ವು. ಬಟ್ಟೆ ಅಂಗಡಿ ಮತ್ತು ದೇವರ ವಿಗ್ರಹಗಳು ಮತ್ತು ಇನ್ನೂ ಸ್ನ್ಯಾಕ್ಸ್ ತಿನ್ನುವಂಥ ಐಟಮ್ಗಳೆಲ್ಲ ಇದ್ವು ಇಲ್ಲಿ ಮಾರಾಟಕ್ಕೆ. ನಾವು ಇಲ್ಲಿ ದೇವರ ಮೂರ್ತಿ ಇತ್ವಲ್ಲ, ಅಲ್ಲಿ ನಿಂತ್ಕೊಂಡು ಸ್ವಲ್ಪ ಹೊತ್ತು ದೇವ್ರ ಮೂರ್ತಿನೆಲ್ಲ ನೋಡ್ತಿದ್ವಿ. ತುಂಬ ಚೆನ್ನಾಗಿದ್ದು, ಎಲ್ಲ ಆ್ಯಂಟಿಕ್ ಆಗಿದ್ದು. ಬಟ್ ಇವೆಲ್ಲ ತುಂಬ ಸ್ವಲ್ಪ ಕಾಸ್ಟ್ಲಿಯಾಗಿ ಕೂಡ ಇದ್ದು. ಸೊ ನಾವೇನು ಪರ್ಚೇಸ್ ಮಾಡೋದಕ್ಕೆ ಹೋಗಲಿಲ್ಲ, ಹಾಗೆ ಹೊರಗಡೆ ಬಂದ್ವಿ. ಇದು ಎಕ್ಸಿಟ್ ಆಗ್ತಿರುವಂಥ ಸಮಯದಲ್ಲಿ ಸಿಗುವಂಥ ಸ್ಟೋರ್ಗಳು. ಹಾಗೆ ದೇವಸ್ಥಾನದಿಂದ ಹೊರಗಡೆ ಬರ್ತಿದ್ದಂಗೆ ಈ ರೀತಿ ಸ್ಟೋರ್ಗಳು ಸಿಗ್ತವೆ. ಅಂದರೆ ನಾವು ಫುಲ್ ದೇವಸ್ಥಾನದಿಂದ ಹೊರಗಡೆ ಹೋಗಿಲ್ಲ, ಇದು ದೇವಸ್ಥಾನದ ಕಾಂಪೌಂಡ್ ಒಳಗಡೆನೇ ಇರೋದು. ಸೊ ಕಾಂಪೌಂಡ್ ಒಳಗಡೆನೇ ಅಂಗಡಿಗಳೆಲ್ಲ ಇರೋವಂಥದ್ದು. ಇನ್ನು ನಾವು ಅಲ್ಲಿ ಪ್ರಸಾದ ಸಿಗ್ತಿತ್ತು, ಸೊ ಅದಕ್ಕೋಸ್ಕರ ಪ್ರಸಾದ ತಿನ್ನೋಣ ಅಂತ ಹೇಳಿ ಹೋದ್ವಿ, ಪ್ರಸಾದ ಇಸ್ಕೊಂಡ್ವಿ.
ಸೊ ಪ್ರಸಾದ ಸಿಕ್ಕಿದೆ. ಸೊ ಪ್ರಸಾದ ತಗೊಂಡು ಬಂದಿದ್ದೀವಿ. ಸೊ ಇದು ಆಲ್ಮೋಸ್ಟ್ ಪಲಾವ್ ಥರ ಇದೆ, ಪಲಾವ್ ಥರ ಇದೆ.
ಪಲಾವ್ ಆಲ್ಮೋಸ್ಟ್ ಎಲ್ಲ ಪಲಾವ್.
ನೋಡ್ಬೇಕು ಟೇಸ್ಟ್ ಹೇಗಿದೆ ಅಂತ. ಸೊ ಹೇಗೆ ಅನಿಸ್ತು ನಿಂಗೆ ಇಲ್ಲಿ?
ಚೆನ್ನಾಗ್ ಅನ್ನಿಸ್ತು, ಪೀಸ್ ಅನ್ನಿಸ್ತು.
ಚೆನ್ನಾಗಿ ಅನಿಸ್ತಾ? ನಂದದು ಪರವಾಗಿಲ್ಲ, ತಿನ್ನು. ಚೆನ್ನಾಗಿದೆ.
ಪ್ರಸಾದ ತಿಂದಿದ್ದಾದಮೇಲೆ ಏನಾದರೂ ತಿನ್ನೋಣ ಸ್ನ್ಯಾಕ್ಸ್ನ ಅಂತ ಹೇಳಿ ಬಂದ್ವಿ. ಬಟ್ ಇಲ್ಲಿ ಪಾನಿಪುರಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ಪಾನಿಪುರಿ ತಿನ್ನೋದಕ್ಕೆ ಬಂದ್ವಿ. ನನಗೂ ಪಾನಿಪುರಿ ಅಂದರೆ ತುಂಬಾ ಇಷ್ಟ. ಮತ್ತು ಇಲ್ಲಿ ಮಸಾಲಾನ ಬೇರೆ ರೀತಿ ಮಾಡಿದರು. ಹೊರಗಡೆ ಎಲ್ಲ ಮಾಮೂಲಿ ಬಿಳಿ ಬಟಾಣಿಯಲ್ಲಿ ಮಸಾಲ ಮಾಡ್ತಾರೆ, ಬಟ್ ಇಲ್ಲಿ ಹೆಸರು ಕಾಳಿಂದ ಮಾಡಿದರು. ಈ ರೀತಿ ಮಾಡ್ತಾರೆ ಕೆಲವೊಂದು ಕಡೆ ಮಾತ್ರ, ಎಲ್ಲ ಕಡೆನೂ ಈ ರೀತಿಯಾಗಿ ಸಿಗಲ್ಲ. ಹಾಗೆ ಊರ ಕಡೆ ರೀತಿ ಇಲ್ಲಿ ಮಸಾಲೆ ಪುರಿ ಎಲ್ಲ ಸಿಗೋದೇ ಇಲ್ಲ, ಇದೇ ರೀತಿಯಾಗಿ ಪಾನಿಪುರಿ ಸಿಗೋದು. ಇದನ್ನ ಬಿಟ್ಟರೆ ಬೇರೆ ಸೇವ್ ಪುರಿ, ದಹಿ ಪುರಿ ಈ ರೀತಿ ತುಂಬ ವೆರೈಟೀಸ್ ಸಿಗ್ತವೆ ಪಾನಿಪುರಿಯಲ್ಲೇ. ನಮ್ಗೆ ಇದರಲ್ಲಿ ಪಾನಿಪುರಿನೇ ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರ ಪಾನಿಪುರಿ ತಿನ್ಕೊಂಡು ನೆಕ್ಸ್ಟ್ ಹೋಗೋಣ ಅಂತ ಹೇಳಿ ಹೊರಟ್ವಿ. ಸೊ ಇದು ಬೇಸ್ಮೆಂಟ್, ಇಲ್ಲಿ ಗಾಡಿ ಪಾರ್ಕ್ ಮಾಡಿದ್ವಿ. ಅದಕ್ಕೋಸ್ಕರ ಗಾಡಿ ತೊಗೊಂಡು ಅಲ್ಲಿಂದ ಹೊರಗಡೆ ಹೋಗ್ತೀವಿ. ಹಾಗೆ ಹೊರಗಡೆ ಹೋಗ್ಬೇಕಾದ್ರೆ ಅಂದರೆ ಕಾಂಪೌಂಡ್ ಒಳಗಡೆನೆ, ISKCON temple ನ ಕಾಂಪೌಂಡ್ ಒಳಗಡೆನೆ ಈ ರೀತಿಯಾದಂಥ ತುಂಬ ರೆಸ್ಟೋರೆಂಟ್ಸು, ಹೋಟೆಲ್ಗಳೆಲ್ಲ ಇದ್ವು. ಏನಾದರೂ ಸ್ಟೇ ಮಾಡಬೇಕು ಅಂದರೆ ಇಲ್ಲಿ ಸ್ಟೇ ಕೂಡ ಮಾಡ್ಬೋದು. ಹೊರಗಡೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ ಅಷ್ಟೇ. ಇನ್ನು ನೆಕ್ಸ್ಟ್ ನಾವು ಬೀಚ್ ಹತ್ರ ಹೋಗೋಣ ಅಂತ ಹೇಳಿ ಬಂದ್ವಿ. ಯಾಕಂದರೆ ದೇವಸ್ಥಾನದ ಹತ್ರನೇ ಬೀಚ್ ಇರೋದು. ಸೊ ಅದಕ್ಕೋಸ್ಕರ ಬೀಚ್ಗೆ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳಿ ಬಂದ್ವಿ. ಬೀಚ್ ಹತ್ರ ಮಾತ್ರ ತುಂಬಾ ಚಳಿ ಆಗ್ತಿತ್ತು. ನಮಗೆ ಗೊತ್ತಿರಲಿಲ್ಲ ಎಷ್ಟೊಂದು ಚಳಿ ಆಗುತ್ತೆ ಅಂತ ಹೇಳಿ. ಯಾಕಂದರೆ ನಾವು ಮನೇಲಿ ಇರ್ತೀವಲ್ಲ, ಮನೇಲಿ ಅಷ್ಟು ಚಳಿನೇ ಇರಲ್ಲ, ತುಂಬ ಸೆಕೆ ಇರುತ್ತೆ. ಹೊರ್ಗಡೆ ಬಂದಮೇಲೆ ಗೊತ್ತಾಯಿತು ಇಷ್ಟು ಚಳಿ ಇದೆ ಹೊರಗಡೆ ಅಂತ ಹೇಳಿ. ಸೊ ನಮಗಂತೂ ಇಲ್ಲಿಗೆ ಬಂದಿದ್ದು ತುಂಬಾ ಖುಷಿ ಆಯಿತು. ತುಂಬ ದಿನಗಳಾದಮೇಲೆ ಬೀಚ್ ಹತ್ರ ಬಂದಿರೋದು. ತುಂಬ ದಿನಗಳಲ್ಲ, ವರ್ಷಗಳೇ ಆಗಿದೆ ಅನಿಸುತ್ತೆ ನಾನು ಬೀಚ್ ಹತ್ರನೇ ಬಂದಿರಲಿಲ್ಲ. ಬೀಚ್ ಹತ್ರ ಇದ್ರೂ ನಮಗೆ ಬರೋದಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ಬಂದಿದ್ದು ತುಂಬ ಖುಷಿ ಆಯಿತು. ಹಾಗೆ ನಾನಿಲ್ಲಿ ಗಮನಿಸಿದೇನಪ್ಪ ಅಂತ ಅಂದರೆ, ಚಂದ್ರನ ಪಕ್ಕದಲ್ಲೇ ಇನ್ನೊಂದು ಸ್ಟಾರ್, ಅದು ಪ್ಲ್ಯಾನೆಟ್ ಏನೋ ಸರಿ ಗೊತ್ತಿಲ್ಲ ನಮಗೂ, ತುಂಬ ಬ್ರೈಟಾಗಿ ಕಾಣಿಸ್ತಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ನನ್ನ ಹಸ್ಬೆಂಡ್ ಹೇಳಿದ್ರು ಅದು ಮಾರ್ಸ್ ಪ್ಲ್ಯಾನೆಟ್ ಅಂತ ಹೇಳಿ. ಅದಕ್ಕೋಸ್ಕರ ನಾನು ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಆಮೇಲೆ ಹೇಳ್ತಿದ್ದಾರೆ ಅದು ಮಾರ್ಸ್ ಪ್ಲ್ಯಾನೆಟ್ ಏನು ಅಂತ ನನಗೂ ಸರಿ ಗೊತ್ತಿಲ್ಲ. ಆಮೇಲೆ ಹಂಗೆ ಹೇಳ್ಬೇಡ ವೀಡಿಯೋದಲ್ಲಿ, ಅವ್ರಿಗೇನಾದರೂ ಗೊತ್ತಿದ್ರೆ ಕೇಳು, ಅದನ್ನು ನಾವು ತಿಳ್ಕೊಳ್ಳೋಣ ಅಂತ ಹೇಳಿ ಹೇಳಿದರು. ಸೊ ನಿಮ್ಗೇನಾದರೂ ಗೊತ್ತಿದ್ದರೆ ಇದು ಪ್ಲ್ಯಾನೆಟ್ ಅಥವಾ ಸ್ಟಾರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಎಷ್ಟು ಒಳ್ಳೆ ಫೀಲ್ ಬತ್ತೈತಿ ಇಲ್ಲಿ ಅಂದ್ರೆ ವಾವ್. ಬೆಳಗ್ಗೆ ಸ್ವಲ್ಪ ಇನ್ನೂ ಬೆಳಕಿದ್ದಂಗೆ ಬಂದಿದ್ರೆ ಇನ್ನೂ ಚೆನ್ನಾಗ್ ಅನ್ಸೋದು. ಸ್ವಲ್ಪ ಕತ್ಲೆ ಆದ್ಮೇಲೆ ಬಂದ್ಬಿಟ್ಟಿದೀವಿ. ಸ್ವಲ್ಪ ತಣ್ಣಗ್ ಕೂಡ ಆಗ್ತಿದೆ. ಆಕ್ಚುಲಿ ಪ್ಲಾನ್ ಇರ್ಲಿಲ್ಲ ಇಲ್ಲಿಗೆ ಬರೋದೆಲ್ಲ. ಗೊತ್ತಿದ್ರೆ ಪಾಪಗೆ ಸ್ವಲ್ಪ ಟೋಪಿ ಎಲ್ಲ ಹಾಕೊಂಡ್ ಬರುವೆ ನಾನು. ತುಂಬಾ ತಣ್ಣಗಾಗ್ತಿದೆ. ಮನೆ ಹತ್ರ ಎಲ್ಲ ತುಂಬಾ ಸೆಕೆ, ಇಲ್ಲಿ ತುಂಬಾ ತಣ್ಣಗೆ ಒಳ್ಳೆ ಫೀಲ್ ಬರ್ತಿದೆ. ಇನ್ನೊಂದ್ಸಲ ಬರ್ಬೇಕು ಯಾವಾಗ್ಲಾದ್ರೂ ಪಾಪು ಕರ್ಕೊಂಡು.
ಎಷ್ಟು ಚಳಿ ಐತಿ.
ನನಗೆ ಈ ರೀತಿ ಬೀಚ್ ಹತ್ರ ಬಂದರೆ ಬೀಚಲ್ಲಿ ನೀರಲ್ಲಿ ಆಟ ಆಡೋದಕ್ಕೆ ತುಂಬಾ ಇಷ್ಟ. ಬಟ್ ಏನಪ್ಪ ಅಂತಂದರೆ ಮುಂಬೈಲಿ ಬೀಚ್ ಅಷ್ಟು ಕ್ಲೀನಾಗಿರಲ್ಲ, ಇಲ್ಲಿ ತುಂಬ ಸ್ವಲ್ಪ ನೀರೆಲ್ಲ ಗಲೀಜಾಗಿರುತ್ತೆ, ಅದೊಂದು ಬೇಜಾರು ಅಷ್ಟೇ. ಹಾಗೆ ನಾವು ನೈಟ್ ಟೈಮಲ್ಲಿ ಬಂದಿರೋದ್ರಿಂದ ಜಾಸ್ತಿ ಹತ್ರ ಏನು ಹೋಗೋದಕ್ಕೆ ಹೋಗಲಿಲ್ಲ, ಸ್ವಲ್ಪ ದೂರದಲ್ಲೇ ನಿಂತ್ಕೊಂಡು ನೋಡ್ಕೊಂಡು ಬಂದ್ವಿ. ಇನ್ನು ನಾವು ನೈಟ್ ಟೈಮ್ ಬಂದಿದ್ರು ಕೂಡ ಇಲ್ಲಿ ಎಷ್ಟೊಂದು ಜನ ಇದ್ದಾರೆ ಅಂತ ನೋಡ್ಬೋದು. ಆ್ಯಕ್ಚುಲಿ ಇದು ಮೇಯ್ನ್ ಗೇಟ್ ಅಲ್ಲ, ಇದು ಬೇರೆ ಕಡೆ ಇನ್ನೊಂದು ಗೇಟಿಂದ ನಾವು ಬಂದಿರೋದು. ಬಟ್ ಆದ್ರೂ ಈ ಕಡೆನೂ ಕೂಡ ತುಂಬಾ ಜನ ಇದ್ದರು. ಇನ್ನು ಇಲ್ಲಿ ಬೀಚ್ ಹತ್ರ ತುಂಬ ಚಳಿ ಆಗ್ತಿದ್ರಿಂದ ಜೋಳ ತಿನ್ನೋಣ ಅಂತ ಹೇಳಿ ಜೋಳ ತಿನ್ನೋದಕ್ಕೆ ಬಂದ್ವಿ. ಸೊ ಈ ರೀತಿ ಬೀಚ್ ಹತ್ರ ಕುತ್ಕೊಂಡು ಚಳಿಲಿ ಜೋಳ ತಿನ್ನೋದಕ್ಕೆ ಅದೊಂದು ಖುಷಿನೇ ಬೇರೆ ಅಲ್ವಾ. ಸೊ ನಮಗೂ ಕೂಡ ತುಂಬ ಖುಷಿ ಆಯಿತು ಇಲ್ಲಿಗೆ ಬಂದಿದ್ದು. ನಾವು ಎಲ್ಲರೂ ಕುತ್ಕೊಂಡು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ನಾವು 4 ಜನ ಇಲ್ಲಿಗೆ ಬಂದಿದ್ದು ಸುತ್ತಾಡೋದಕ್ಕೆ. ಹಾಗೆ ಅವರಿಬ್ಬರು ಕೂಡ ಕಪಲ್ಸೇನೆ. ನಾವು 4 ಜನನೂ ಕೂಡ ತುಂಬ ಸುತ್ತುತ್ತಿರ್ತೀವಿ, ಅಲ್ಲಿ ಇಲ್ಲಿ ಹೋಗ್ತಿರ್ತೀವಿ ಅವಾಗವಾಗ. ಬಟ್ ಅಲ್ಲಿದ್ದೆಲ್ಲ ವೀಡಿಯೋಸ್ನ ನಾನು ಇನ್ನೂ ಹಾಕೋದಕ್ಕಾಗಿಲ್ಲ. ಸೊ ಇನ್ನು ನೆಕ್ಸ್ಟ್ ಟೈಮಿಂದ ನಾವೆಲ್ಲರೂ ಹೊರಗಡೆ ಹೋದರೆ ಆ ವೀಡಿಯೋಸ್ನು ಕೂಡ ಹಾಕ್ತೀನಿ. ಇನ್ನು ನಮ್ಮ ಪಾಪುಗಂತೂ ಇಲ್ಲಿ ಬೀಚ್ ಹತ್ರ ಬಂದಿದ್ದು ತುಂಬಾ ಖುಷಿಯಾಗಿತ್ತು. ಯಾಕಂದರೆ ಅವ್ನು ಬೀಚಿಗೆ ಬಂದೇ ಇಲ್ಲ, ಫಸ್ಟ್ ಟೈಮ್ ಅವ್ನು ಬೀಚಿಗೆ ಬಂದಿರೋದು. ಸೊ ಮಣ್ಣಲ್ಲೆಲ್ಲ ಆಟಾಡ್ಕೊಂಡು ಚೆನ್ನಾಗಿ ಕುಂತಿದ್ದ. ನಾವು ಹೇಳ್ತಿದ್ದ ಅವ್ನ ಬಟ್ಟೆ ಮೇಲೆ ಹಾಕೋಬೇಡ ಅಂತ, ಬಟ್ ಅವ್ನು ಕೇಳ್ತಿರ್ಲಿಲ್ಲ. ಪಾಪ ಬಿಡು ಆಟಾಡ್ಕೊಳ್ಳಿ ಅಂತ ಸುಮ್ಮನೆ ಅದೇ ನಾನೇನೆ. ಡೇ ಟೈಮಲ್ಲಿ ಕರ್ಕೊಬಂದಿದ್ರೆ ಅವ್ನಿಗೆ ಇನ್ನೂ ಚೆನ್ನಾಗಿ ಅರ್ಥ ಆಗ್ತಿತ್ತು ಅನಿಸುತ್ತೆ. ಬಟ್ ನಾವು ನೈಟ್ ಟೈಮಲ್ಲಿ ಕರ್ಕೊಬಂದಿದ್ರಿಂದ ಅವ್ನಿಗೆ ಅಷ್ಟು ಗೊತ್ತಾಗಲಿಲ್ಲ.
ಏನಿದು?
ಇದು
ಚನಾ ಚಾಟ್.
ಚೆನ್ನಾನ ಒತ್ತಿ ಒತ್ತಿ ಹಿಂಗೆ ಕುಟ್ಟಿ ಇದ್ ಮಾಡ್ತಾರೆ. ಆಡ್ಲಿ ಹುಳಿ ಆಡ್ಲಿ ಹುಳಿ.
ಚನ್ನಾನ ಫ್ರೈ ಮಾಡಿರೋದಾ?
ಫ್ರೈ ಎಲ್ಲ ಚೆನ್ನಾನ ಕುಟ್ತಾರೆ ಹಿಂಗೆ, ಆಮೇಲೆ ಫ್ರೈ ಮಾಡ್ತಾರೆ.
ಕುಟ್ಬಿಟ್ಟು ಫ್ರೈ ಮಾಡಿರೋದು. ತಗೋ.
ಓಪನ್ ಮಾಡೋಣ.
ಚನ್ನ ಅಂದ್ರೆ ವೈಟ್ ಕಲರ್ ಇರ್ತಾವಲ್ಲ ಕಾಳು, ಕಡಲೆಕಾಳು. ಮಣ್ಣಾಕ್ತವನೆ ಮಸಾಲ.
ಇನ್ನು ಇಲ್ಲಿ ಕುತ್ಕೊಂಡು ಅದು ಇದು ಸ್ನ್ಯಾಕ್ಸ್ ತೊಗೊಂಡು ತಿಂತಿದ್ವಿ. ಅಲ್ಲಿ ಬೇರೆ ತುಂಬ ಜನ ಬರ್ತಿದ್ರು, ಏನೋ ತಗೊಳ್ಳಿ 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 ಅಂತ ಹೇಳಿ ಕೇಳೋರು. ಸೊ ನಮಗೂ ಕೂಡ ಟೈಮ್ ಪಾಸ್ ಮಾಡಬೇಕಲ್ಲ, ಸೊ ಏನೇನೋ ತೊಗೊಂಡು ತಿನ್ಕೊಂಡು ಕುಂತಿದ್ವಿ. ನಾವು ಆಲ್ರೆಡಿ ಟೈಮ್ ಆಗಿತ್ತು ಅಂತ ಹೇಳಿ ಒಂದು 8 ಗಂಟೆ ಆಗಿತ್ತು ಅನಿಸುತ್ತೆ. ಆ ಟೈಮಲ್ಲಿ ನಾವು ಹೊರಟ್ವಿ ಅಲ್ಲಿಂದ. ಹಾಗೆ ಬರುವಾಗ ದಾರಿಯಲ್ಲಿ ಮುಖೇಶ್ ಅಂಬಾನಿ ಅವರ ಹಾಸ್ಪಿಟಲ್ ಕೂಡ ಸಿಕ್ತು. ಸೊ ಇದೇ ಕೋಕಿಲಾಬೆನ್ ಧೀರುಭಾಯ್ ಅಂಬಾನಿ ಹಾಸ್ಪಿಟಲ್ ಅಂತ ಹೇಳಿ. ಸೊ ಕೋಕಿಲಾಬೆನ್ ಅಂತ ಅಂದರೆ ಮುಖೇಶ್ ಅಂಬಾನಿ ಅವರ ತಾಯಿ, ಧೀರುಭಾಯ್ ಅಂಬಾನಿ ಅಂತ ಅಂದರೆ ಮುಖೇಶ್ ಅಂಬಾನಿ ಅವರ ತಂದೆ. ಸೊ ಅವ್ರ ಹೆಸರಲ್ಲಿ ಹಾಸ್ಪಿಟಲ್ನ ಕಟ್ಸಿದ್ದಾರೆ ಅವರು. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ. ಇದು ಫುಲ್ ಹಾಸ್ಪಿಟಲ್ಲೇ, ಮೇಲ್ ಫ್ಲೋರ್ವರೆಗೂ ಕೂಡ.
ಹಾಗೆ ನಾವು ಮನೆಗೆ ಬರ್ತಾ ಏನು ಅಡುಗೆ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದೆ. ನನ್ನ ಹಸ್ಬೆಂಡ್ ಹೇಳ್ತಿದ್ರು, ಏನಾದರೂ ಲೈಟಾಗಿ ಮಾಡು, ಈಗೇನು ಜಾಸ್ತಿ ಊಟ ಮಾಡೋದು ಬೇಡ, ಏನು ತಿಂದಿದ್ಯಲ್ಲ ಸ್ನ್ಯಾಕ್ಸ್ ಅಂತ ಹೇಳಿ ಹೇಳ್ತಿದ್ರು. ಅದೇ ಸಮಯಕ್ಕೆ ನಮಗಿಲ್ಲಿ ದಾರಿಲಿ ಬರ್ತಾ ಅಂದರೆ ಊಟ ಕೊಡ್ತಿದ್ದು ಕಾಣಿಸ್ತು. ಏನಪ್ಪ ಅಂತಂದರೆ ಇದು ಗುರುದ್ವಾರ. ಗುರುದ್ವಾರ ಅಂತಂದರೆ ಪಂಜಾಬ್ ಕಡೆಯವರು ಪೂಜಿಸುವಂಥ ದೇವಸ್ಥಾನ. ಇವತ್ತು ಗುರು ಗೋವಿಂದ ಸಿಂಗ್ ಜಯಂತಿ ಇದ್ದಿದ್ದರಿಂದ ಇಲ್ಲಿ ಊಟ ಕೊಡ್ತಿದ್ರಂತೆ. ಹಾಗೆ ನಾವು ಇಲ್ಲಿ ಬಂದು ಸ್ವಲ್ಪ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಬಟ್ ಇಲ್ಲಿ ತುಂಬ ವೆರೈಟೀಸ್ ಇದ್ವು. ನೂಡಲ್ಸು ಮತ್ತು ಬಜ್ಜಿ, ಹಾಗೆ ಅನ್ನ ಸಾಂಬಾರು ಮತ್ತು ಪೂರಿ ಬಾಜಿ, ಕೇಸರಿ ಬಾತು, ಜ್ಯೂಸು ಇದನ್ನೆಲ್ಲ ಕೊಟ್ಟರು. ತುಂಬ ವೆರೈಟೀಸ್ ಇದ್ದು ಚೆನ್ನಾಗಿತ್ತು. ತುಂಬ ಹೈಜಿನಿಕ್ ಆಗಿ ಕೂಡ ಮಾಡ್ತಿದ್ರು. ಇಲ್ಲಿ ನೋಡ್ತಾ ಇರ್ಬೋದು, ಅವಾಗವಾಗ ಬಿಸಿ ಬಿಸಿಯಾಗಿ ಬಜ್ಜಿನೆಲ್ಲ ತೆಗೆದು ಕೊಡ್ತಿದ್ರು. ಎಲ್ಲ ಕ್ಲೀನಾಗಿ ಮೇಂಟೈನ್ ಮಾಡ್ತಾರೆ ಇಲ್ಲಿ. ಹಾಗೆ ಗುರುದ್ವಾರದಲ್ಲಿ ಅನ್ನದಾನನೂ ಕೂಡ ಜಾಸ್ತಿ ಮಾಡ್ತಿರ್ತಾರೆ ಅವಾಗವಾಗ. ಇವ್ರಿಗೂ ಕೂಡ ಅನ್ನದಾನದ ಮೇಲೆ ಒಂದು ನಂಬಿಕೆ. ನಮಗೂ ಕೂಡ ಈ ಅನ್ನದ ಋಣ ಬರ್ತಿತ್ತು ಅನ್ಸುತ್ತೆ. ನಮಗೂ ಈ ಪ್ರಸಾದ ತಿನ್ನುವಂಥ ಅವಕಾಶ ಸಿಕ್ತು. ಇನ್ನು ನಾವು ಊಟನೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಮನೆ ಕಡೆ ಹೊರಟ್ವಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ನೀವು ಯಾರಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye.